ನಮಸ್ಕಾರ. ನಮ್ಮ ಇಂದಿನ ವಿಷಯ ಉಪ್ಪಿಟ್ಟಿನ ಇತಿಹಾಸ. ಚಾಲುಕ್ಯ ಸೋಮೇಶ್ವರ ಚಕ್ರವರ್ತಿಯ ಮಾನಸೋಲ್ಲಾಸ, ಚಾವುಂಡರಾಯನ ಲೋಕೋಪಕಾರ ಮತ್ತೆ ಮಂಗರಸನ ಸೂಪಶಾಸ್ತ್ರ, ಈ ಯಾವುದರಲ್ಲಿಯೂ ಜಾಗ ಗಿಟ್ಟಿಸಿದಂತಹ, ಈಗ ದಕ್ಷಿಣ ಭಾರತದಲ್ಲಿ ಎಲ್ಲ ಅಡುಗೆ ಮನೆಯ ಹೋಟ್ಲುಗಳಲ್ಲಿ ತನ್ನದೇ ಸ್ಥಾನವನ್ನು ಗಿಟ್ಟಿಸಿರುವ, ಮಕ್ಕಳು ಸೇರಿದಂತೆ ದೊಡ್ಡವರಲ್ಲಿ ಹೆಚ್ಚಿನ ಜನ ಹೆಸರು ಹೇಳಿದ್ರೆ ಮುಖ ಕಿವಿಚಿಕೊಳ್ತಕ್ಕಂಥ, ಕಾಂಕ್ರೀಟ್ ಅಂತ ಲಘುವಾಗಿ ಹೀಯಾಳಿಸಲ್ಪಟ್ಟ, ಹೀಯಾಳಿಕೆಗೆ ಒಳಗಾಗಿರ್ತಕ್ಕಂಥ, ಒಲ್ಲೆನೆಂದರೂ ಒಗೆಯಲಾಗದ, ತಿನ್ನಲಾರೇನು ಅಂದರೆ ಅನಿವಾರ್ಯವಾಗಿರ್ತಕ್ಕಂಥ ಉಣಿಸು ಒಂದೈತೆ, ಅದೇ ಉಪ್ಪಿಟ್ಟು. ಇಡ್ಲಿ ದೋಸೆಗಳಂತೆ ಪ್ರಾಚೀನತೆಯ ಹೆಮ್ಮೆ ಇಲ್ಲದೆ ಇದ್ರೂ ಉಪ್ಪಿಟ್ಟು ಇವುಗಳಿಗೆ ಸವಾಲನ್ನ ಎಸೀತಾ ಇದೆ. ಇಂತಹ ಉಪ್ಪಿಟ್ಟಿನ ಚರಿತ್ರೆ ಕೇವಲ 80 ವರ್ಷಗಳ ಹಿಂದೆ ಮಾತ್ರ ಪ್ರಾರಂಭ ಆಯಿತು ಅಂದರೆ ಸೋಜಿಗ ಅನಿಸ್ಬೋದು. ಎರಡನೇ ಜಾಗತಿಕ ಯುದ್ಧದ ಕಾಲದಲ್ಲಿ ಮದ್ರಾಸ್ ಪ್ರಾಂತ್ಯದಲ್ಲಿ ಬೆಳೀತಾ ಇದ್ದಂಥ ಬಹುತೇಕ ಅಕ್ಕಿಯನ್ನ ಬ್ರಿಟಿಷರು ಸೇನೆಗೆ ಪಡೆದುಕೊಳ್ತಾರೆ. ಆಗ ಅಕ್ಕಿಯನ್ನು ಪ್ರಮುಖ ಆಹಾರವಾಗಿ ಬಳಸ್ತಾ ಇದ್ದಂಥ ದಕ್ಷಿಣ ಭಾರತೀಯರಲ್ಲಿ ಅನ್ನದ ಕೊರತೆ ಉಂಟಾಗುತ್ತೆ. ಈ ಕೊರತೆಯನ್ನ ಬರ್ಮಾದಿಂದ ಅಕ್ಕಿಯನ್ನ ಆಮದು ಮಾಡಿಕೊಂಡು ನೀಗಿಸಿಕೊಳ್ಳೋದಕ್ಕೆ ಸಾಧ್ಯ ಇರೋದಿಲ್ಲ. ಯಾಕಂದ್ರೆ ಬರ್ಮಾ ಜಪಾನಿ ಸೇನೆಯ ವಶದಲ್ಲಿ ಇರುತ್ತೆ. ನೆಲ್ಲನ್ನು ಬೆಳೆದು ಅಕ್ಕಿಯ ಕೊರತೆಯನ್ನು ನೀಗಿಸ್ತಕ್ಕಂಥ ನೀರಾವರಿ ಸಾಧ್ಯತೆಗಳು ಕೂಡ ಇರೋದಿಲ್ಲ. ಪಂಜಾಬ್ನಲ್ಲಿ ಗೋಧಿಯನ್ನ ಹೆಚ್ಚು ಬೆಳೀತಾ ಇರ್ತಾರೆ. ಈ ಗೋಧಿಯನ್ನ ಅಕ್ಕಿಯ ಬದಲು ದಕ್ಷಿಣ ಭಾರತಕ್ಕೆ ತರೋದಕ್ಕೆ ಯಾವುದೇ ಅಡ್ಡಿ ಆತಂಕಗಳು ಇರೋದಿಲ್ಲ. ಸುಲಭವಾಗಿ ಅಕ್ಕಿಯನ್ನ ಮಾಡ್ತಕ್ಕಂಥ ದಕ್ಷಿಣ ಭಾರತೀಯರು ಹಿಟ್ಟನ್ನು ನೆನೆಸಿ ನಾದಿ ಲಟ್ಟಿಸಿ ಸುಡ್ತಕ್ಕಂಥ ತ್ರಾಸದಾಯಕವಾದಂಥ ಚಪಾತಿಯನ್ನು ಮಾಡ್ತಾ ದಿನದಲ್ಲಿ 3 ಗಂಟೆಗಳ ಕಾಲ ಅಡುಗೆ ಮನೆಯಲ್ಲಿ ಕಳೆಯೋದಕ್ಕೆ ಆಸಕ್ತಿಯನ್ನ ತೋರಿಸೋದಿಲ್ಲ. ಇದಕ್ಕೆ ಪರಿಹಾರ ಹುಡುಕೋದಕ್ಕೆ ಬ್ರಿಟಿಷರು ಗೋಧಿಯನ್ನ ನುಚ್ಚು ಮಾಡಿ ಸೆಮೊಲಿನ ಅಂದ್ರೆ ರವೆ ಮಾಡಿ ಅಕ್ಕಿಯಂತೆ ಗೋಧಿ ನುಚ್ಚಿನ ಅನ್ನ ಮಾಡ್ಬೋದು, ಅದು ಅಕ್ಕಿಗಿಂತ ಹೆಚ್ಚು ಪೌಷ್ಟಿಕ, ಹೆಚ್ಚಿನ ಜನಕ್ಕೆ ಒದಗುತ್ತೆ ಅಂತ ಪ್ರಚಾರ ಮಾಡ್ತೊಡಗ್ತಾರೆ. ಗೋಧಿ ನುಚ್ಚಿನ ಅನ್ನವನ್ನು ಮಾಡುವ ಪ್ರಾತ್ಯಕ್ಷಿಕೆಗಳನ್ನ ಬ್ರಿಟಿಷರು ಏರ್ಪಡಿಸ್ತಾರೆ. ಉಚಿತ ಅಡುಗೆ ತರಬೇತಿ ತರಗತಿಗಳನ್ನು ನಡೆಸ್ತಾರೆ. ಇದರ ಮುಂದುವರಿಕೆಯಾಗಿ MTR ರೆಸ್ಟೋರೆಂಟ್ನಲ್ಲಿ ಯಜ್ಞನಾರಾಯಣ ಮಯ್ಯ ಪೊಂಗಲ್ ಬದಲು ರವೆ ಇಡ್ಲಿಯನ್ನ ಮಾಡಿ ಜನರ ನಾಲಿಗೆಗೆ ಬೇರೆಯದ ರುಚಿಯನ್ನ ಚಟ್ನಿ ಜೊತೆಗೆ ಅಂಟಿಸ್ತಾರೆ. ರಾಗಿ ಮುದ್ದೆಯನ್ನ ಹಿಟ್ಟು ಅಂತ ಅದರಲ್ಲಿ ಉಣ್ತಕ್ಕಂಥ ಸಾರನ್ನ ಉಪ್ಪೆಸರು, ಉಪ್ಸಾರು ಅಂತ ದಕ್ಷಿಣ ಕರ್ನಾಟಕದಲ್ಲಿ ಕರೀತಾರೆ. ಈ ಪದಗಳ ಅನುಕರಣೆಯಾಗಿ ಉಪ್ಪು ಹಿಟ್ಟು ಉಪ್ಪಿಟ್ಟು ಬಂದಿರಂಗೆ ಕಾಣಿಸುತ್ತೆ. ತೆಲುಗಿನಲ್ಲಿ ಉಪ್ಪಿಡಿ ಅಂತ ಕರೆಯಲಾಗುತ್ತದೆ. ಇದು ಉಪ್ಪು ಮತ್ತು ಪಿಡಿ ಅಂದ್ರೆ ಹಿಟ್ಟು ಅಂತಕ್ಕಂಥ ಅರ್ಥಗಳನ್ನ ಹೊಂದೈತೆ. ತಮಿಳಿನಲ್ಲಿ ಮಾವು ಅಂದ್ರೆ ಹಿಟ್ಟು, ಉಪ್ಪು ಮಾವು ಸಂಕ್ಷಿಪ್ತವಾಗಿ ಉಪ್ಪು ಆದಂತೆ ಕಾಣಿಸುತ್ತೆ. ಯಾವುದೇ ಆಹಾರ ಹೊರಗಿನಿಂದ ಬರಲಿ, ಅದರ ಮೇಲೆ ತಮ್ಮ ಕೈ ಚಳಕವನ್ನು ತೋರಿಸದೆ ಬಿಡದೇ ಇರತಕ್ಕಂಥ ಭಾರತೀಯರು ಒಣಗೋಧಿ ನುಚ್ಚಿನ ಅನ್ನವನ್ನ ಮಾರ್ಪಡಿಸಿ ಇಂದಿನ ಉಪ್ಪಿಟ್ಟನ್ನ ಬಾಣಲೆಯಿಂದ ತಟ್ಟೆಗಿಳಿಸಿದರು. ಉಪ್ಪಿಟ್ಟಿನ ಅವತರಣ ಭಾರತೀಯ ಪಾಕ ಪದ್ಧತಿಯಲ್ಲಿ ಹೊಸ ಉತ್ಸಾಹಿ ಆಟಗಾರರಾಗಿ ಹೊರಹೊಮ್ಮಿ ಮನೆಗಳಲ್ಲಿ, ಹೋಟೆಲ್ಗಳಲ್ಲಿ, ರಸ್ತೆ ಬದಿ ತುಂಡಂಗಡಿಗಳಲ್ಲಿ ಈಗ ಮೆರಿತಾ ಇದೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಇತರ ಭಾರತೀಯ ಉಣಿಸುಗಳ ಬಗ್ಗೆ, ಇಂತಹ ಕುತೂಹಲಕರವಾದ ಇತರ ಸಂಗತಿಗಳನ್ನು ತಿಳಿಯೋಣ. ವಂದನೆಗಳೊಂದಿಗೆ.